ಆಗಿದೆ ಕತೆ ಪೂರ್ತಿ ಹೇಳಲ್ಲ ಅವ್ರ ಮನೆಗೆ ಬಂದು ಹೊಡಿತಾರೆ ಅವಿನಾಶ್ ಅವರು ಹೇಳ್ತಾನೆ ಇರ್ತಾರೆ ಫೋನಲ್ಲಿ ನೀವು ಜಾಸ್ತಿ ಮಾತಾಡ್ತೀರಾ ಒಂದು ಸಾರಿ ಸರ್ ಚಿಕ್ಕಾಪಟ್ಟದಕ್ಕೆಲ್ಲ ಬೇಜ ಮಾಡ್ಕೊಬೇಡಿ ಸರ್ ನಾವಿನ್ನೂ ಕಲಿತಾ ಇರೋರು ಪಾಪ ಕ್ಷಮೆ ಕೇಳಿದ್ದಾರೆ ಅವರು ಮ್ಯಾಮ್ ಅಂತ ತುಂಬ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತು ನಮಗೆ ಯಾಕಂದ್ರೆ ಇಡೀ ನೈಟ್ ಶೂಟಿಂಗ್ ಪಾಪ ಮ್ಯಾಮ್ಗೆ ನಮ್ದನೇ ಡೇ ಇತ್ತು ನಮ್ಮೊಂದು ಮೂರು ದಿನ ಹಾಕೊಂಡಿರ್ಬೋದ್ರು ಆಮೇಲೆ ಒಂದ್ಸರಿ ಓಡೋ ಸೀನು ಸರ್ ಓಡಿಸ್ತಾನೆ ಇದ್ದಾರೆ ಎಷ್ಟು ತಗೊಂಡು ಬರೋದ್ ಸರ್ ನೋಡೋ ಬಟ್ಟೆ ಬಿಚ್ಚ ಕೊಡೋ ಬರ್ತೀನಿ ನಾನು ಒಂದೇ ಅವಾಗ ಎಲ್ಲರಿಗೂ ನಮಸ್ಕಾರ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕ ಮಾಧ್ಯಮದ ಎಲ್ಲ ಹಿರಿಯರಿಗೆ ಸ್ನೇಹಿತರಿಗೆ ಹಾಗೂ ಇವತ್ತಿನ ಈ ಸಭೆಗೆ ಮುಖಪುರಾಯರಾಗಿ ಬಂದಿರುವಂತಹ ನಮ್ಮ ನಿರ್ಮಾಪಕರು ನಿರ್ದೇಶಕರಾದಂತಹ ಚಂದ್ರ ಸಾರು ಮತ್ತು ಮಂಜಣ್ಣ ಹಾಗೂ ಈ ರಥದ ಸಾರಥಿ ದಯಾಳ್ ಸಾರು ಇಲ್ಲ ತಪ್ಪೇನಿಲ್ಲ ಮ್ಯಾಮ್ ಮ್ಯಾಮ್ ಹೇಳಿದ್ದೆ ನಿಜನೆ ಈ ಸಿನಿಮಾದಲ್ಲಿ ನಂದು ಒಂದು ಪಾತ್ರ ಕೆಲವರು ಎಷ್ಟೇ ಓದಿದ್ರು ಕೆಲವರು ಏನೋ ಐಡಿಯಾ ಕೊಡಿ ಅದು ನಾನು ಹೇಳ್ತಿದ್ದೆ ಅವ್ರಿಗೆ ಎಜುಕೇಶನ್ ಸರ್ಟಿಫಿಕೇಟ್ ಜೀವನಕ್ಕೆ ಅನುಭವ ಇದ್ರೆ ಮಾತ್ರ ಇದೆಲ್ಲ ಆಗೋದು ಮೂರ್ ಮೂರು ಡಿಗ್ರಿ ಓದೋರು ಯಾರು ಪುಸ್ತಕ ಹಿಂಗೆ ತೆಗೆದು ನಾಳೆ ಹಿಂಗೆ ಜೀವನ ಮಾಡೋದು ಅಂತ ಓದಿದ ಕಾಲ ಇಲ್ಲ ಎಲ್ಲ ಎತ್ತಿಟ್ಬಿಟ್ಟಿರ್ತೀವಿ ಓದಿದೀವಿ ಜೀವನ ಪ್ರಯಾಣ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ಬಿಗಿ ನಮ್ಮ ಅವರು ಹೇಳಿದ್ರು ನಾನು ನನಗೆ ತುಂಬಾ ನರೋಲ್ಸ್ ಆಗ್ಬಿಡ್ತೈತಿ ನಮ್ಮಿಬ್ರು ಕಾಂಬಿನೇಷನ್ ಜಾಸ್ತಿ ಆದಾಗೆಲ್ಲ ಚೆನ್ನಾಗಿರೋದ್ ಚಾನಾಗ್ತಿದಂಗೆ ಪಾಪ ಅವ್ರು ಹೇಳ್ದಂಗೇನೆ ಸರ್ ಗೋಪಲ್ ಲೈನ್ ಏನೇ ಆತರ ಆಮೇಲೆ ಎದುರು ನಿಂತ್ಕೋಬೇಕು ನಾನು ಅವ್ರ ಏನ್ ಮಾತಾಡ್ತಾ ಸರ್ ನೀ ನಾನು ಹೋಗಿ ನಿಂತ್ಕೊಂಡ್ರೆ ಅವರು ಏನೋ ಒಂಥರ ಗೊತ್ತಿಲ್ಲ ನಮ್ಮ ನಮ್ಮೇಲೆ ನಂಬಿಕೆ ಅಷ್ಟೇ ನೀವಿದ್ರೆ ನನಗ್ ಅಂತ ಮೊದಲೇ ಎಲ್ಲರಿಗೂ ಕಷ್ಟಾನೆ ಅಲ್ವಾ ಬರುವಾಗ ಹೆಜ್ಜೆ ಎಲ್ಲರಿಗೂ ಕಷ್ಟ ಕೈ ಹಿಡಿದು ನೆಡೆಸೋದು ಬೇರೆಯವರು ಅದಕ್ಕೆ ನಮ್ಮ ನೆಡ್ಸಕ್ಕೆ ಇವರೆಲ್ಲ ಬಂದಿರೋದು ಈ ಸಿನಿಮಾದ ಕಲಾವಿದನ್ನ ಕೈ ಹಿಡಿದು ನೆಡ್ಸೋದಕ್ಕೆ ಇವರೆಲ್ಲ ಬಂದಿರೋದು ಅವರ ಆಶೀರ್ವಾದ ನಮಗೆ ಯಾವಾಗಲೂ ಸಿಕ್ಕಾಪಟ್ಟದಕ್ಕೆಲ್ಲ ಬೇಜ ಮಾಡಿ ಸರ್ ನಾವಿನ್ನು ಕಲಿತಾ ಇರೋರು ಪಾಪ ಕ್ಷಮೆ ಕೇಳಿದ್ದಾರೆ ಅವರು ತೊಂದರೆ ಇಲ್ಲ ಗೊತ್ತಿಲ್ಲ ಅವ್ರಿಗೇನ ಮಾತಾಡ್ತು ಇದೇನಾಗುತ್ತೆ ಆಶೀರ್ವಾದ ಬೇರೆ ಚಪ್ಪಾಳೆ ಬೇರೆ ಅದಕ್ಕೆ ಪ್ರೋತ್ಸಾಹ ಬೇರೆ ಆಶೀರ್ವಾದ ಬೇರೆ ಅಂತ ಇನ್ ಮುಂದೆ ಅದ್ ಮಾಡೋಕ್ ಬೇಡ ಅಲ್ಲಮ್ಮ ಕಲಿಯ ಕಲಿಯುವುದಲ್ವಾ ತರೇ ಇರಬೇಕು

ಕತೆ ಅಂದ್ರೆ ನಮ್ಮ ಚಿತ್ರದ ನಾಯಕಿ ಅನುಮೀ ಹಗ್ಗ ಈಗ ಹಗ್ಗ ಇಟ್ಕೊಂಡೆ ಒಂದು ಹೇಳ್ತೀನಿ ಇವ್ರು ಬರ್ತಿದ್ದೇ ಒಂದು ಮಾತು ಬಳಸಿದ್ರು ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ ಇವಾಗ ನೀರು ತರೋಕೆ ಪ್ರತಿಕರ್ತರೇ ಹಗ್ಗ ನಮಗೆ ಅವ್ರ ಹಗ್ಗ ಆದ್ರೆ ಮಾತ್ರ ನಾವು ನೀರು ತರಕೆ ಸಾಧ್ಯ ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಬೋದ್ರೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮಲ್ಲಿರಲಿ ಪಾತ್ರದ ಬಗ್ಗೆ ನಾನು ಹೇಳೋದಿಕ್ಕೆ ಅಂತಂದ್ರೆ ಹಣ ಖಂಡಿತ ನಿರ್ಮಾಪಕರು ರಾಜು ಸರ್ ಅವರು ಫಸ್ಟ್ ಪಿಚ್ಚರ್ ಅಂತ ಹೇಳಿ ಇಡೀ ಟೀಮ್ ಫಸ್ಟ್ ಪಿಚ್ಚರ್ ಅಂತ ಹೇಳಿ ಒಂದು ನಾಲ್ಕೈದು ಮೀಟಿಂಗ್ ಮಾಡಿರ್ಬೋದು ನಮ್ಮ ಅಭಿ ನಾವು ಎಲ್ಲ ಮನೆಯಲ್ಲಿ ಆದ್ರೂ ಅವ್ರೆಲ್ಲೂ ನಮಗೆ ಆತರ ಕಾಣಲಿಲ್ಲ ಇವಾಗ ಚಂದ್ರ ಸರ್ ಹೇಳಿದ್ರು ಫಸ್ಟ್ ಪಿಚ್ಚರ್ ಇದು ನಿರ್ದೇಶಕರಿಗೆ ಎಲ್ಲರೂ ಏನೋ ಒಂದು ವರ್ಕ್ ಆಗಿರುತ್ತೆ ಅಲ್ವಾ ನೋಡೋಣ ದೇವರ ಆಶೀರ್ವಾದ ಏನಿದೆ ಗೊತ್ತಿಲ್ಲ ನೀವೆಲ್ಲರೂ ದೇವ್ರ ತರ ಬಂದು ಕೂತಿದ್ದೀರಿ ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಸೇರಿ ಅಣ್ಣ ಹೌದು ಬೇಕಲ್ಲ ಮೇಲೆ ಕೆತ್ತಕ್ಕೆ ಅದೇ ತಾನೇ ಮೈನು ಹಿಂದಿಗೆ ಮೇಲೆ ಬರಬೇಕು ಅಂದ್ರೆ ನೀವು ಬೇಕೇ ಬೇಕಲ್ಲ ಅದಕ್ಕೆ ಅವ್ರಿಗೆ ಹೇಳಿದ್ದನ್ನ ನನಗೆ ಬಳಸ್ಕೊಂಡೆ ಅಷ್ಟೇ ನಾನು ಅವಿನಾಶ್ ಅವರು ಕನ್ನಡ ಮಾತಾಡೋದು ಕಡಿಮೆ ಹ ಅವರು ಓದಿರೋದು ಅದು ಅದಕ್ಕೋಸ್ಕರ ಅದು ಟ್ರ್ಯಾಕ್ ಬಿಟ್ಟು ಬರ್ತಾ ಇಲ್ಲ ಪಕ್ಕಕ್ಕೆ ಯಾಕೆ ಇದು ಹಳೆಗಾದೆ ಕಲ್ತಿರೋದ್ ಬಿಡ ಮಂಡೆ ಅಂದ್ರೆ ಬೋರ್ಧಾರ ಮಂಟಿನ್ಲಾ ಅಂತ ಹೋಗೋದಿಲ್ಲ ಯಾವುದು ಅಂದ್ರೆ ನೀವು ಇಂಗ್ಲೀಷ್ ಮಾತಾಡಿದ್ರೆ ಎಂತಲ್ಲ ನಾನು ಹೇಳಿದ್ದು ಅವ್ರನ್ನ ನನ್ನ ಕರೆಯೋದು ಮಜ್ಜಿಗೆ ಡೈರೆಕ್ಟರ್ ಅಂತ ಮಜ್ಜಿಗೆ ಡೈರೆಕ್ಟ್ರು ಊಟ ಮಾಡ್ತಿರ್ಲಿಲ್ಲ ಸರ್ ಪಕ್ಕದಲ್ಲಿ ಒಂದು ಮಜ್ಜಿಗೆ ಯಾವಾಗಲೂ ವಾಟ್ಸಪ್ ನೋಡಿದ್ರಿಗೆ ಸಾರಾಯಿ ಅನ್ಸುದು ಅದನ್ನ ಹೇಳ್ತಾ ಇದ್ದೀನಿ ಸರ ಸಾರ ಏನಾಗಿರ್ಬೇಕು ಅನ್ಸೋದು ಅವ್ರ ಮಜ್ಜಿಗೆ ಕುಡ್ಕೊಂಡು ಅವ್ರಿಗೆ ಊಟನೇ ಮಾಡ್ತಿರ್ಲ ಬಾ ಏನು ದೇವ್ರ ಶಕ್ತಿ ಕೊಟ್ಟಿದೆ ಅಂತ ಗೊತ್ತಿಲ್ಲ ಏನೋ ಅವ್ರ ಟೆಕ್ನಿಕಲ್ ಮಾತ್ರ ಅಲ್ಲಿ ನಿರ್ಮಾಪಕರು ಬಂದು ಹೇಳಿದ್ರು ಅವ್ರು ಹೇಳ್ತಿರ್ಲಿಲ್ಲ ಇವರು ಇಲ್ಲ ನಾನು ಏನೋ ಅನ್ಕೊಂಡಿದ್ದೀನಿ ಅಂತ ತೆಗ್ಬೇಕು ಸುಮ್ಮನೆ ಇದ್ ಬಿಡಿ ಸುಮ್ಮನೆ ಇದ್ ಬಿಡಿ ಅನ್ನೋ ಮ್ಯಾಮ್ ಅಂತ ತುಂಬ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತು ನಮಗೆ ಯಾಕಂದ್ರೆ ಇಡೀ ನೈಟ್ ಶೂಟಿಂಗ್ ಪಾಪ ಮ್ಯಾಮ್ಗೆ ನಮ್ದನೆ ಡೇ ಇತ್ತು ನಮ್ಮೊಂದು ಮೂರು ದಿನ ಹಾಕೊಂಡು ಇರ್ಬೋದ್ರು ಆಮೇಲೆ ಒಂದ್ಸರಿ ಈ ಓಡೋ ಸೀನು ಹೇಳ್ಬೋದಾ ಸರ್ ಹೇಳ ಸರ್ ಓಡಿಸ್ತಾನೆ ಇದ್ದಾರೆ ಎಷ್ಟು ತಗೊಂಡು ಬರೋದು ನೋಡೋ ಬಟ್ಟೆ ಬಿಚ್ಚಾ ಅವಾಗ ಸಾಕು ಸರ್ ಸಾಕು ಓಕೆ ಓಕೆ ತಮಾಷೆ ಮಾಡ್ತಾ ಸಮೂಹ ಎಲ್ಲ ಚೆನ್ನಾಗಿರ್ಬೇಕು ಇಲ್ಲ ಅಂದ್ರೆ ರಥ ಮುಂದೆ ಹೋಗಲ್ಲ ಸಾರಥಿ ಅವರಿಗೆ ಮತ್ತೊಮ್ಮೆ ಕೇಳ್ತಾ ಇದೀನಿ ಹೊಸ ಟೀಮು ನೀವು ದಯವಿಟ್ಟು ನಮ್ಮನ್ನೆಲ್ಲ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗಿ ಈ ಸಿನಿಮಾ ಆದ್ಮೇಲೆ ಮೇಡಮ್ನ ನೋಡೋ ರೀತಿನೇ ಬೇರೆ ಆಗುತ್ತೆ ಇಂಡಸ್ಟ್ರಿ ಅಷ್ಟೊಂದು ಕ್ಯಾರೆಕ್ಟ್ ಅಷ್ಟು ಚೆನ್ನಾಗಿ ಪಾಪ ನಾವೆಲ್ಲ ಸೈಡ್ ಡಿಶಸ್ ಮೇಡಮ್ ಕ್ಯಾರೆಕ್ಟರ್ ಮಾತ್ರ ನಿಜವ್ರು ಇವ್ರು ಹೇಳಿದ್ರು ಒಂದ್ಸರಿ ಕಲಾವಿದರಿಗೆ ಒಳ್ಳೊಳ್ಳೆ ಪಾತ್ರ ಸಿಕ್ಕುದನ್ನು ಪುಣ್ಯನೇ ದೊಡ್ಡವ್ರು ಹೇಳ್ತಾರಲ್ಲ ಒಳ್ಳೆ ಗುರು ಸಿಗ್ಬೇಕಾದ್ರೆ ಪುಣ್ಯ ಇರ್ಬೇಕಂತೆ ಒಳ್ಳೆ ಶಿಷ್ಯ ಸಿಗ್ಬೇಕಾದ್ರೆ ಅವನು ಪುಣ್ಯ ಇರ್ಬೇಕಂತೆ ಅವನ ಮನದಾರ್ಧ ಮಾತನ್ನ ನಂಬ್ಕೊಂಡು ಕಲ್ತ್ಕೊಂಡು ಅವ್ರು ಒಪ್ಪಿಸಬೇಕಲ್ಲ ನಾನು ಒಂದ್ ಕಡೆ ಹೇಳಿದ್ದೆ ಯಾರಿಗೋ ಆಯ್ಕೆ ಬರ್ದಿದ್ರು ಹಿಂಗೆ ಹಿಂದೆಗಡೆ ಎಲ್ಲ ಬುರೀ ಕ್ಷಣಮಾಲೆ ಹಾಕ್ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಎಣ್ಣೆ ಮಾತಾಡಿ ಅಂದ್ರು ಸ್ಟೇಜ್ ಹೋದಾಗ ನಾನೆ ಹಿಂದೆ ನೋಡಿದ ನೋಡಿದ್ರೆ ಆವರೆಗೂ ಇದೆ ಒಬ್ಬ ಶಿಷ್ಯನಿಗೆ ಗುರು ಆ ಇಂದ ಶುರು ಮಾಡಿದ್ರೆ ಅವನ ಪ್ರತಿಭೆ ನೋಡಿ ಜನ ಅಂ ಅಭಾಹ ಯಾ ಶಿಷ್ಯಪ್ಪನ ಇನ್ನೊಂದು ಅಂದೆ ಅಂದ್ರೆ ಆಯಿಂದ ಶುರು ಮಾಡಲೆ ಅಮ್ಮ ಅನ್ನೋದು ಗುರ್ತಿ ಕೊಡೋದಿದೆಯಲ್ಲ ಅದು ಕಷ್ಟದ ಕೆಲಸ ಸುಮಾರು ಸಲ್ಪ ಕೊಡಿಸ್ಬೇಕು ನಮಗೆ ಅದಕ್ಕೆ ಎಲ್ಲರೂ ನಮ್ ಗುರುಗಳಾಗ್ತಾರೆ ಒಂದೊಂದು ಅಕ್ಷರನು ಕಲಿತಾ ಇರ್ಬೇಕು ನಾವು ಆ ಖಂಡಿತ ಸೇಂದಿಲ್ಲವಾ ತೊಂದರೆ ಇಲ್ಲ ಅಂದ್ರೆ ಎಡಿಟ ಆಯ್ತು ಸೆಲ್ ಲಾಸ್ಟೇ ಮಾತು ಮಾಡ್ಕೊಬೇಡಿ ಕಲ್ತ್ಕೊಂಡ್ರೆ ಆಯ್ತು ಆ್ಯಪ್ ಕಲ್ಸಿ ಇಷ್ಟಾಗಿದೆ ಕತೆ ಪೂರ್ತಿ ಹೇಳಲ್ಲ ಅವರು ಮನೆಗೆ ಬಂದು ಹೊಡಿತಾರೆ ಅವಿನಾಶ್ ಅವರು ಹೇಳ್ತಾನೆ ಹೇಳ್ತಾರೆ ಫೋನಲ್ಲಿ ನೀವು ಜಾಸ್ತಿ ಮಾತಾಡ್ತೀರಾ ಒಂದು ಸರ್ ವೇಣು ಅವರು ಫಸ್ಟ್ ಪಿಕ್ಚರು ಆದರೂ ಹೇಳಿದ್ರು ಕಲ್ತ್ಕೊಂಡು ನಾನು ಅಲ್ಲಿ ಪಾತ್ರ ಮಾಡಿದ್ದೀನಿ ಅಂತ ಹೇಳಿ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಸಿನಿಮಾನ ಗೆಲ್ಲಿಸ್ಕೊಡಿ ಚಂದ್ರ ಸರ್ ಎಲ್ಲದರ ಬಗ್ಗೆ ಹೇಳಿದ್ದಾರೆ ಬೆಳವಣಿಗೆ ಬಗ್ಗೆ ಮತ್ತೊಮ್ಮೆ ಇಡೀ ತಂಡಕ್ಕೆ ಮತ್ತು ಇಲ್ಲಿ ಬಂದಿರುವಂತ ಎಲ್ಲ ಸ್ನೇಹಿತರು ಯಾರ್ಯಾರು ಈ ಸಿನಿಮಾಗೆ ಹರಸಕ್ಕೆ ಬಂದಿದ್ದೀರಿ ನಿಮಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಮತ್ತೊಮ್ಮೆ ಪತ್ರಕರ್ತೆಗೆ ಹೃದಯಪೂರ್ವಕ ಧನ್ಯವಾದಗಳು ನಮಸ್ಕಾರ